ಈಗ ಮಾನಸಿಕ ಹಿಂಸೆ ಆಗೈತೆ. ಆ ಮಗು ಹತ್ತು ವರ್ಷದೋಣ ಗಾರೆ ಕೆಲ್ಸಕ್ಕೆ ಹೋಯ್ತಾವನೆ. ಹತ್ತು ವರ್ಷದ ಹುಡುಗ ನನ್ನ ವಾರ್ಡಲ್ಲಿ ಗಾರೆ ಕೆಲ್ಸಕ್ಕೆ ಹೋಯ್ತಾವನೆ. ಸೂರ್ಯೋದಯವರು ಹೇಳ್ತಾವ್ರೆ, ಸರ್ ನಿಮ್ಮ ಸೂರ್ಯೋದಯ ಫೈನಾನ್ಸಲ್ಲಿ ಸರಸ್ವತಿ ಶ್ರೀನಿವಾಸ್ ಅಂತ ಆ ಅಪ್ಪಂಗೆ ನಿಮ್ಮ ಫೈನಾನ್ಸಲ್ಲಿ ಲೋನ್ ತಗೊಂಡ್ಮೇಲೆ ಕಾಲ್ ಮುರಿದೋಯ್ತದೆ. ಆ ಸರಸ್ವತಿ ಜಯರಾಮ್ ಕುಟುಂಬ ಎಲ್ಲೈತೆ ಗೊತ್ತಾ ಸರ್ ನಿಮ್ಗೆ? ಆ ಹೆಣ್ಮಕ್ಳು ಏನಾಗಿದ್ದಾರೆ ಅಂತ ನಿಮ್ಗೆ ಗೊತ್ತಾ? ನೀವು ನೀವು ಬರೀ ನಿಮ್ಮ ಫೈನಾನ್ಸು ನಿಮ್ಮ ಅಭಿವೃದ್ಧಿ ಬಗ್ಗೆ ಮಾತ್ರ ಆಲೋಚನೆ ಮಾಡ್ತಿದ್ರಿ. ಸಾರ್ವಜನಿಕವಾಗಿ ಆಲೋಚನೆ ಮಾಡ್ಬೇಕು. ಅವರಿದ್ರೆ ನಿಮ್ಮ ಫೈನಾನ್ಸು ಆಯ್ತಾ?
ಆಲ್ರೆಡಿ ಸಾರ್ವಜನಿಕವಾಗಿ ಅಲ್ಲ
ಆ ಮಕ್ಕಳ ವಿದ್ಯಾಭ್ಯಾಸ ಏನಾಗಬೇಕು ಸರ್?
ನೀವು ಹೇಳಿದ್ರ
ಶಾಂತಿನಗರ ಶಾಂತಿನಗರ ಶಾಲೆಯಲ್ಲಿ ಅಣ್ಣ
ಇವರೇ ಸರ್ ಮಾತಾಡಿ.
ಸರ್, ಆಯ್ತು.
ಮೈಕ್ರೋ ಫೈನಾನ್ಸ್ ಹಾವಳಿಗೆ ಸುಮಾರು ಹತ್ತು ಜನ ಮಕ್ಕಳು ಎಸ್ ಎಲ್ ಸಿ ಮಕ್ಕಳು ಶಾಲೆ ಬಿಟ್ಟವ್ರೆ.
ಇವರೇ ಸರಿ ಮಾತಾಡಿ ಸರ್. ಖಂಡಿತ ತುಂಬಾ thank you sir, ನೀವು ಹೇಳಿದ್ದು ಆ ಥರದ್ದು ಗಮನ ಖಂಡಿತ ಇದೆ. ಆ ಥರದ್ದು ಮಾತಾಡ್ಬೋದಾ ಸರ್?
ಈಗ ಹೇಳಿ ಹೇಳಿ
ಸರ್ ದರ್ಶನ್ ಸರ್, ಒಂದು ನಿಮಿಷ ಮಾತಾಡಿದ್ರು. ಖಂಡಿತ
ನಾವೇನ್ ಗೊತ್ತಾ ನಿಮ್ಮನ್ನ ಕೇಳೋದು, ಕಾಲಾವಕಾಶ ಕೊಡಿ, ಒತ್ತಡ ಏರ್ಬೇಡಿ.
ಸರ್, ಖಂಡಿತ ಸರ್, ತಾವು ಹೇಳಿದ್ದು ನೂರಕ್ಕೆ
ಯಾರೋ ಹೇಳಿದ್ರಿ ಏಳು ಗಂಟೆ ಮೇಲೆ
ಈಗ
ನೂರು ಪರ್ಸೆಂಟ್ ಸತ್ಯ.
ನಿಮ್ಗೆ
ನಾನುವೇ ಇದುವೇ ಈ ವಿಡಿಯೋನ ನಾನು ನೋಡಿದ್ದೀನಿ.
ಖಂಡಿತ ಖಂಡಿತ ನಾವು ನೋಡಿದ್ದೀವಿ ಸರ್.
ಈಗ ಇವರನ್ನ ಯಾರು ನಾನು ಇವ್ರ ಮನೆ ಹತ್ರ ಬಂದಾಗ ಅಲ್ಲಿ ಯಾವ ತರ ಮೈಕ್ರೋ ಫೈನಾನ್ಸ್ ಅವರು ಬಂದು ಯಾರು ಅಂತ ಗೊತ್ತಿಲ್ಲ, ಯಾವ ಯಾವ ಕಂಪನಿ ಅಂತ ಗೊತ್ತಿಲ್ಲ,
ಬಿ ಎಸ್ ಎಸ್
ಹಾ
ಬಂದು ಅಲ್ಲಿ ಜೋರಾಗಿ ಮಾತಾಡಿರೋದನ್ನ ನಾನು ನೋಡಿದ್ದೀನಿ. ನಾನೇ ಬೈ ಚಾನ್ಸ್ ಏನೋ ವಿಡಿಯೋ ನೋಡ್ಬೇಕಾದ್ರೆ ಕಳ್ ತೋರಿಸಿದ್ರು, ಇವ್ರು ಬಂದಿದ್ದು ಒಳ್ಳೇದಾಯ್ತು. ಅದು ಹಂಗಾಗಿದೆ. ಆ ಥರ ಪ್ರಕರಣಗಳನ್ನ ಆಗಕ್ಕೆ ದಯವಿಟ್ಟು ಅವಕಾಶ ಮಾಡ್ಕೊಡ್ಬಿಡಿ ಯಾರುವೆ.
ಖಂಡಿತ ಸರ್, ಖಂಡಿತ ಖಂಡಿತ
ಯಾಕಂದ್ರೆ ಎಲ್ಲ ನೀವೇ ಹೇಳಿದಿರಿ, ಎಲ್ಲ ನೀವುಗಳು ಎಲ್ಲ ಇಲ್ಲಿ ಇಲ್ಲಿ ಅವರೇ, ನೀವು ಇಲ್ಲೇ ತಿರ್ಗಾಡ್ಬೇಕು, ಎಲ್ಲ ನಾವೆಲ್ಲ ಇಲ್ಲೇ ತಿರ್ಗಾಡ್ಬೇಕು ನಿಮ್ ನಿಮ್ ಊರಲ್ಲಿ.
ಖಂಡಿತ ಸರ್,
ಏನಾದ್ರೂ ಒಳ್ಳೇದಾಗ್ಲಿ ಅಂತ ಜನರಿಗೆ ನೀವು ದುಡ್ಡು ಕೊಡ್ತಿದ್ದೀರಿ, ಕಷ್ಟ ಕಾಲದಲ್ಲಿ ಆಯ್ತಾಯ್ತು. ಮುಂಚೆ ಆ, ಅಕ್ಕಪಕ್ಕದಲ್ಲಿ ಊರಲ್ಲಿ ದೊಡ್ಡ ದೊಡ್ಡ ಜಾಸ್ತಿ ಬಡ್ಡಿಗೆ ತಗೊಂಡ್ಕೊಳ್ತಾ ಇದ್ರಿ, ಇವಾಗ ನೀವು ಕಮ್ಮಿ ಬಡ್ಡಿಗೆ ಒನ್ ಪಾಯಿಂಟ್ ಸಿಕ್ಸ್ ನೈನ್ ಅಂದ್ರೆ ಅಷ್ಟಕ್ಕೆ ಯಾರು ಕೊಡೋಕಿಲ್ಲ, ಊರಲ್ಲೇ ಕೊಡ್ಬೇಕು ಅಂತ. ಆದ್ರೆ ಏನಂದ್ರೆ ನೀವು ದಬ್ಬಾಳಿಕೆ ಮಾಡಿ ಇಸ್ಕೊಳ್ಳೋಂಥದ್ದು ಬೇಡ, ಎಲ್ಲಾರ್ಗೂ ಗೌರವ ಗೌರವಯುತವಾಗಿ ನಡ್ಸ್ಕೊಂಡು ಹೋಗಿ. ಅವ್ರು ಏನೈತೆ ಕಾಲಾವಕಾಶ ಕೊಡಿ. ಈಗ ಎಲ್ಲಾರು ಒಂದೇ ಇಲ್ಲ, ನೀವೇ ಹೇಳಿದ್ರಿ ತೊಂಬತ್ತೆಂಟು ಭಾಗ ಸರಿಯಾಗಿ ನಡ್ಕೊಂಡು ಹೋಗ್ತಾರೆ, ಎಲ್ಲಾರು ಕಟ್ಕೊ ಹೋಗ್ತಾರೆ ಅಂತ ನೀವೇ ಹೇಳ್ತಿದ್ದೀರಿ.
ಖಂಡಿತ ಸರ್.
ಇನ್ ಎರಡು ಭಾಗ ಯಾಕೆ ಕಟ್ಟಿಕ್ಕಿಲ್ಲ? ಈಗ ಅಣ್ಣ ಹೇಳ್ದಂಗೆ ಅವ್ರಿಗೇನೋ ಒಂದು ಸಮಸ್ಯೆ ಆಗಿರ್ತದೆ, ಅದಕ್ಕೆ ಅವಕಾಶ ಕೊಡ್ಬೇಕು. ಅದಕ್ಕೆ ನಾನು ನಿಮ್ಗೆ ಕೇಳಿದ್ದೇನು ಪ್ರಶ್ನೆ, ಎಷ್ಟು ಪರ್ಸೆಂಟ್ ರೈಟ್ ಆಫ್ ಮಾಡ್ತೀನಿ ಅಂತ. ಇದು ಬ್ಯಾಡ್ ಪರ್ಫಾರ್ಮಿಂಗ್ ಆಸೆಟ್ ಅಂತ ನಿಮ್ಗೆ ಗೊತ್ತಿರೋಂಥದ್ದು. ಬ್ಯಾಡ್ ಪರ್ಫಾರ್ಮಿಂಗ್ ಲೋನ್ಸ್ ಅಂತ ಬಂದಾಗ ಅದನ್ನ ರೈಟ್ ಆಫ್ ಮಾಡ್ಬಿಡ್ತೀರಿ ನೀವು. ನೀವು ಅದರಲ್ಲಿ ಟ್ಯಾಕ್ಸ್ ಬ್ರೇಕ್ ಸಿಗ್ತದೆ ನಿಮ್ಮ ಕಂಪನಿಗೆ, ನೀವು ನಾನ್ ಪರ್ಫಾರ್ಮಿಂಗ್ ಆಸೆಟ್ಸ್ ಆಯ್ತಲ್ವಾ? So N N P A N P A ತಾನೆ. ಸೊ ಅಂಥದ್ದು ಎಷ್ಟು ಪರ್ಸೆಂಟೇಜ್ ಇದ್ದೇ ಇರ್ತದೆ. ಈಗ ಇಂಥ ಪ್ರಕರಣಗಳು ಬಂದಾಗ ನೀವುಗಳು ಅದನ್ನ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ, ನೀವು ಎನ್ ಪಿ ಎಗಳು ಯಾವ್ದು ಮಾಡಬೇಕು ಅದನ್ನ ಮಾಡ್ರಿ. ಎಲ್ಲಾನು ಮಾಡ್ರಿ ಅಂತ ಹೇಳ್ತಾ ಇಲ್ಲ, ಬಟ್ ಏನಂದ್ರೆ ಈಗ ಹತ್ತು ವರ್ಷದ ಹುಡುಗ ಹೋಗಿ ಗಾರೆ ಕೆಲಸ ಮಾಡಿ ನಾಲ್ಕು ವರ್ಷದ ಹುಡುಗನ್ನ ನೋಡ್ಕೋಬೇಕು ಅಂತ ಹೇಳಿದ್ರೆ ಅಂಥದ್ದನ್ನೆಲ್ಲ ನೀವೇನು ಮಾಡೋಕ್ಕಾಗಲ್ಲ. ನೀವುಗಳು ಅದನ್ನೆಲ್ಲ ಗಣನೆಗೆ ತಗೊಳ್ಬೇಕು. ಪ್ಲಸ್ ಏನಂದ್ರೆ ಇಲ್ಲಿ ಕೇಳೋದು ಅಷ್ಟೇ, ಈ ಆಫೀಸಲ್ಲಿ ಕೇಳೋದು ಅಷ್ಟೇ, ನಿಮ್ಮನ್ನೆಲ್ಲ ಕೇಳೋದು ಅಷ್ಟೇ, ಗೌರವಯುತವಾಗಿ ನಡೆಸ್ಕೊಳ್ಳಿ ಅಷ್ಟೇ. ಅವ್ರಗಳಿಗೆ ಮೇಲೆ ಒತ್ತಡ ಇರೋದು. ಈಗ ನಿಮ್ಗಳಿಗೂ ಈಗ ಊರಲ್ಲಿ ಬೇರೆಯವ್ರ ಹತ್ರ ಬಡ್ಡಿಗೆ ತಗೊಳ್ಳೋದು ಏನು ವ್ಯತ್ಯಾಸ?
ಆಮೇಲೆ ಅಣ್ಣ ಅಣ್ಣ.